ಸರ್ಕಾರ ನಿಮ್ಮ ಕೈಯಲ್ಲಿದೆ. ನೀವು FIR ಯಾಕೆ ಡಿಲೇ ಮಾಡಿದ್ರಿ? ನನಗೆ ಗೊತ್ತಿರೋ ಮಟ್ಟಿಗೆ 23ನೇ ತಾರೀಕಿನಿಂದ ಹರಿದಾಡ್ಲಿಕ್ಕೆ ಶುರು ಆಯಿತು. 21ರಿಂದ 28ರ ತನಕ ಏನು ಮಾಡ್ತಾಯಿದ್ದೀರಿ ನೀವು ಸರ್ಕಾರದವರು? ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಯಾಕೆ FIR ಮಾಡಲಿಲ್ಲ? FIR ಮಾಡಿ, FIR ಇರೋದ್ರಿಂದ ನೀವು ಹೊರಗೆ ಹೋಗಬಾರ್ದು ಅಂತ ಹೇಳಬೇಕಾಗಿತ್ತು. ನಿಮ್ಮ ಮಾತು ಕೇಳಲಿಲ್ಲ ಅಂದರೆ ಭಾರತ ಸರ್ಕಾರಕ್ಕೆ ಇನ್ಫಾರ್ಮ್ ಮಾಡಬೇಕು. ಏನು ಮಾಡಿದ್ರಿ ನೀವು? ಅದು ಕಾಂಗ್ರೆಸ್ ಪಾರ್ಟಿ ಮತ್ತು ಸರ್ಕಾರ ಹೇಳಬೇಕು. ಯಾಕೆ ವಿಳಂಬ ಮಾಡಿದ್ರಿ? ಘೋರ ಅಪರಾಧ ಇದು ನೀವು ಮಾಡಿರೋದು. ಎಷ್ಟು ಅವರು ಮಾಡಿದ್ರಲ್ಲಿ ಎಷ್ಟಿದೆ, ಕನಿಷ್ಠ ಅದರಲ್ಲಿ ಒಂದು 50% ನಿಮ್ಮದು ತಪ್ಪಿದೆ. ಯಾಕಂದರೆ ನೀವು ತಕ್ಷಣ FIR ಮಾಡಿ ಅವುಗಳನ್ನು ಪರಿಶೀಲನೆ ಮಾಡಿ FIR the enquiry ಮುಗಿಯೋವರೆಗೆ ನಿಮಗೆ ಬಂಧಿಸಬಾರ್ದು ಅಂತಿದ್ರೆ ಇಷ್ಟು ದಿವಸ ನೀವು ಹೊರಗೆ ಹೋಗಬಾರ್ದು ಅಂತ ರಿಸ್ಟ್ರಿಕ್ಷನ್ ಹಾಕ್ಬೋದಾಗಿತ್ತು. ನಿಮ್ಮ ಮೇಲೆ ಗಂಭೀರವಾದಂಥ ಆರೋಪಗಳಿದೆ ಅಂತ. ಸರ್ಕಾರ ನಿಮ್ಮ ಕೈಯಲ್ಲಿದೆ. ನೀವು FIR ಯಾಕೆ ಡಿಲೇ ಮಾಡಿದ್ರಿ? ನನಗೆ ಗೊತ್ತಿರೋ ಮಟ್ಟಿಗೆ 23ನೇ ತಾರೀಕಿನಿಂದ ಹರಿದಾಡ್ಲಿಕ್ಕೆ ಶುರು ಆಯಿತು. 21ರಿಂದ 28ರ ತನಕ ಏನು ಮಾಡ್ತಾಯಿದ್ದೀರಿ ನೀವು ಸರ್ಕಾರದವರು? ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಯಾಕೆ FIR ಮಾಡಲಿಲ್ಲ? FIR ಮಾಡಿ, FIR ಇರೋದ್ರಿಂದ ನೀವು ಹೊರಗೆ ಹೋಗಬಾರ್ದು ಅಂತ ಹೇಳಬೇಕಾಗಿತ್ತು. ನಿಮ್ಮ ಮಾತು ಕೇಳಲಿಲ್ಲ ಅಂದರೆ ಭಾರತ ಸರ್ಕಾರಕ್ಕೆ ಇನ್ಫಾರ್ಮ್ ಮಾಡಬೇಕು. ಏನು ಮಾಡಿದ್ರಿ ನೀವು? ಅದು ಕಾಂಗ್ರೆಸ್ ಪಾರ್ಟಿ ಮತ್ತು ಸರ್ಕಾರ ಹೇಳಬೇಕು. ಯಾಕೆ ವಿಳಂಬ ಮಾಡಿದ್ರಿ? ಘೋರ ಅಪರಾಧ ಇದು ನೀವು ಮಾಡಿರೋದು. ಎಷ್ಟು ಅವರು ಮಾಡಿದ್ರಲ್ಲಿ ಎಷ್ಟಿದೆ, ಕನಿಷ್ಠ ಅದರಲ್ಲಿ ಒಂದು 50% ನಿಮ್ಮದು ತಪ್ಪಿದೆ. ಯಾಕಂದರೆ ನೀವು ತಕ್ಷಣ FIR ಮಾಡಿ ಅವುಗಳನ್ನು ಪರಿಶೀಲನೆ ಮಾಡಿ FIR the enquiry ಮುಗಿಯೋವರೆಗೆ ನಿಮಗೆ ಬಂಧಿಸಬಾರ್ದು ಅಂತಿದ್ರೆ ಇಷ್ಟು ದಿವಸ ನೀವು ಹೊರಗೆ ಹೋಗಬಾರ್ದು ಅಂತ ರಿಸ್ಟ್ರಿಕ್ಷನ್ ಹಾಕ್ಬೋದಾಗಿತ್ತು. ನಿಮ್ಮ ಮೇಲೆ ಗಂಭೀರವಾದಂಥ ಆರೋಪಗಳಿದೆ ಅಂತ.